ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯ ಹೋರಾಟ ಈ ರಾಜ್ಯದಲ್ಲಿ ದೇಶದಲ್ಲಿ ಕಳೆದ ಮೂರು ದಶಕಗಳಿಂದಲೂ ಹೋರಾಟ ನಡೀತಾ ಇದೆ ಇನ್ನು ನಿರಂತರವಾಗಿದೆ ಈ ದೇಶವನ್ನ ಈ ರಾಜ್ಯವನ್ನ ಆಳಿರ್ತಕ್ಕಂತ ಹಲವಾರು ಸರ್ಕಾರಗಳು ಕೂಡ ಒಳ ಮೀಸಲಾತಿ ಕುರಿತು ಕ್ರಮವನ್ನ ತೆಗೆದುಕೊಳ್ಳೋದ್ರಲ್ಲಿ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥದ್ದನ್ನ ఇవన్నీ సుప్రీం కోర్ట్ ఈ దేశ సర్వోచ్చిప్రీం కట్ ఇవన్న గౌరవాన్వత ముఖ్య న్యాయమూర్తి ఆగి సన్మాన్య డి వై నేతృత్వ ఏడు న్యాయమూర్తి పీఠ ఆగస్ట్ ఒన్నే తారీఖు వల మీసలా ఆయా రాజ్యూ కొడు బాళ ಮಹತ್ತರವಾದಂತಹ ತೀರ್ಪನ್ನು ಕೊಟ್ಟಿರ್ತಕ್ಕಂಥದ್ದು ಆಗಸ್ಟ್ ಒಂದನೇ ತಾರೀಕು ತೀರ್ಪು ಕೊಡ್ತು ಆ ತೀರ್ಪು ಬಂದ ನಂತರ ದೇಶದ ಹಲವು ರಾಜ್ಯಗಳು ಕೂಡ ತೀರ್ಪನ್ನ ಸ್ವಾಗತಿಸಿ ತೀರ್ಪನ್ನ ಜಾರಿ ಮಾಡ್ತೀವಿ ಅಂತೇಳಿ ಆಂಧ್ರ ಪ್ರದೇಶ ತೆಲಂಗಾಣ ಸೇರಿದಂತೆ ಹಲವು ರಾಜ್ಯಗಳು ಕೂಡ ಹೇಳಿರ್ತಕ್ಕಂಥದ್ದು ಆದ್ರೆ ಈ ನಾಡಿನ ದುರದೃಷ್ಟವಶತ್ತು ದುರದೃಷ್ಟ ಅಂತ ಹೇಳಿದ್ರೆ ಈ ರಾಜ್ಯದ ಆಡಳಿತ ನಡೆಸ್ತಕ್ಕಂತ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇವತ್ತು ಇಲ್ಲಿವರೆಗೂ ಕೂಡ ತೀರ್ಪು ಬಂದು ಎರಡು ತಿಂಗಳು ಗತಿಸಿದ್ರು ಕೂಡ ಇವತ್ತಿನವರೆಗೂ ಕೂಡ ಅಧಿಕೃತವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಈ ಬಗ್ಗೆ ತುಟು ಪಿಟು ಕಾಣ್ತಾ ಇಲ್ಲ ಅದ್ರ ಜೊತೆಗೆ ಕಾಂಗ್ರೆಸ್ಐ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂತ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾವ್ರು ಅವರು ಕೂಡ ಹೇಳ್ತಾರೆ ಸುಪ್ರೀಂ ಕೋರ್ಟ್ ತೀರ್ಪದ್ರ ಬಗ್ಗೆ ಕಾಂಗ್ರೆಸ್ ಪಾರ್ಟಿ ಕಮಿಟಿ ಮಾಡಿ ನಾವು ಸದರ ಸಾಧಕ ಬಾಧಕ ಬಗ್ಗೆ ಚರ್ಚೆ ಮಾಡಿ ನಾವು ನಮ್ಮ ಅಭಿಪ್ರಾಯ ತಿಳಿಸ್ತೀವಿ ಅಂತ ಹೇಳ್ತಾರ ಇದು ಯಾವ ನ್ಯಾಯಸ್ವಾಮಿ ನೀವು ಕೂಡ ಈ ಸಮುದಾಯದಿಂದ ಬಂದಿರತಕ್ಕಂತ ಒಬ್ಬ ರಾಷ್ಟ್ರ ಮಟ್ಟದ ನಾಯಕರು ಸುಪ್ರೀಂ ಕೋರ್ಟ್ ತೀರ್ಪು ಬಗ್ಗೆ ಇವತ್ತು ಸಾಧಕ ಬಾಧಕ ಬಗ್ಗೆ ಚರ್ಚೆ ಮಾಡ್ತೀವಿ ಆ ಬಗ್ಗೆ ನಮ್ಮ ಆಮೇಲೆ ನಮ್ಮ ತೀರ್ಪು ನಮ್ಮ ಅಭಿಪ್ರಾಯ ಹೇಳ್ತೀವಿ ಅನ್ನೋದ್ರಲ್ಲಿ ಅರ್ಥ ಇಲ್ಲ ಸುಪ್ರೀಂ ಕೋರ್ಟ್ ತೀರ್ಪು ಇವತ್ತು ಯಾವ ರಾಜ್ಯ ಸರ್ಕಾರ ಕೂಡ ಈ ಬಗ್ಗೆ ಒಂದು ಸರ್ವಸಮ್ಮತವಾದಂತ ತೀರ್ಮಾನ ತೆಗೆದುಕೊಳ್ಳೋದ್ರಲ್ಲಿ ವಿಪುಲ್ರಾಗಿದ್ದ ನಿರ್ಲಕ್ಷ್ಯ ವಹಿಸಿರುವುದರಿಂದ ಇವತ್ತು ಸುಪ್ರೀಂ ಕೋರ್ಟ್ ಇವತ್ತು ತೀರ್ಪು ಕೊಟ್ಟ ಕೊಟ್ಟಾಗಿದೆ ಸುಪ್ರೀಂ ಕೋರ್ಟ್ ತೀರ್ಪನ್ನ ನೀವು ಪರಿಶೀಲನೆ ಮಾಡ್ತೀವಿ ನಾವು ಅದರ ಸಾಧಕ ಬಾಧಕ ಚರ್ಚೆ ಅದ್ರ ಬಗ್ಗೆ ಯಾವ ನ್ಯಾಯ ಹೇಳಿ ನೀವೇ ಹೇಳಿ ಹಾಗಾಗಿ ನಾವು ಇವತ್ತು ಹೇಳ್ತೀವಿ ಇವತ್ತು ಕಳೆದ ಮೂವತ್ತೈದು ನಲವತ್ತು ವರ್ಷಗಳಿಂದ ದಕ್ಷಿಣ ಭಾರತ ರಾಜ್ಯಗಳು ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಒಳಮೀಸಲಾತಿ ಹೋರಾಟ ಮಾಡಿಕೊಂಡು ಬಂದಿರತಕ್ಕಂಥ ನಾವುಗಳು ನಮಗೆ ಇವತ್ತು ನಾವೇ ಇವತ್ತು ಮುದುಕರಾಗ್ತಾ ಇದೀವಿ ಈಗಾಗಲೇ ನಮಗೆ ಹತ್ತ ಅರವತ್ತು ವರ್ಷ ಮೂವತ್ತು ವರ್ಷದ ಕಾಲ ಹೋರಾಟ ಮಾಡಿ ಬಂದು ಮಾಡಿಕೊಂಡು ಬಂದಿರತಕ್ಕಂಥದ್ದು ಸನ್ಮಾನ್ಯ ಮಂದಕೃಷ್ಣ ಮಾದಿ ಅವರು ನಾವು ಎಲ್ಲರೂ ಸೇರಿ ಈ ರಾಜ್ಯದಲ್ಲಿ ಈ ದೇಶದಲ್ಲಿ ಹಲವಾರು ಹಂತದ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥದನ್ನ ಇವತ್ತು ಸುಪ್ರೀಂ ಕೋರ್ಟ್ ತೀರ್ಪನ್ನು ಇವತ್ತು ಜಾರಿ ಮಾಡ್ಬೇಕಂತೇಳಿ ಇವಾಗ ಇವತ್ತು ರಾಜ್ಯ ಸರ್ಕಾರಗಳ ಗಡವನ್ನ ಕೊಡ್ತಾ ಇದೀವಿ ಅಕ್ಟೋಬರ್ ಹದಿನಾರನೇ ತಾರೀಕು ಒಳಗಡೆ ನೀವು ಈ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳದೆ ಹೋದ್ರೆ ಸುಪ್ರೀಂ ಕೋರ್ಟ್ ತೀರ್ಪನ್ನ ಜಾರಿ ಮಾಡದೆ ಹೋದ್ರೆ ಆದ್ರೆ ಅಕ್ಟೋಬರ್ ಹದಿನಾರ ತಾರೀಕು ರಾಜ್ಯದ ಎಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಮಾಡುವ ಮೂಲಕ ಆಡಳಿತ ಕಚೇರಿಗೆ ಮುತ್ತಿಗೆ ಆಗ್ತಕ್ಕಂತಹ ಹೋರಾಟವನ್ನ ರೂಢ್ ಅಂತ ಹೇಳಿ ಸಂದರ್ಭದಲ್ಲಿ ಸರ್ಕಾರಗಳಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೀರಿ ಅದ್ರ ಜೊತೆಗೆ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸರ್ ನಾನು ಕೇಳೋದಿಷ್ಟೇ ನೀವು ಈ ಸಮುದಾಯದ ದೊಡ್ಡ ಮಟ್ಟದ ನಾಯಕರು ರಾಷ್ಟ್ರ ಮಟ್ಟದ ನಾಯಕರು ಈ ಸಮುದಾಯಗಳಿಗೆ ಅನ್ಯಾಯ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ತಾವು ಕೂಡ ನಮಗೆ ನೆರವಿಗೆ ಬರಬೇಕು ಅದು ಬಿಟ್ಟು ನೀವು ಸಬ್ ಕಬ್ಬಿಡಿ ಮಾಡ್ತಾ ಬಗ್ಗೆ ಅರ್ಥ ಇಲ್ಲ ನೀವು ಆ ರೀತಿ ನೀವೇನು ಮುಂದುವರೆದಾದ್ರೆ ಇವತ್ತು ನಿಮ್ಮಗಳ ವಿರುದ್ಧನೇ ಇವತ್ತು ಹೋರಾಟ ಮಾಡ್ತಕ್ಕಂಥ ಸಂದರ್ಭ ಹೇಳಿ ಆ ಸಂದರ್ಭ ಅಂತ ಅಂತೇಳಿ ಈ ಸಂದರ್ಭದಲ್ಲಿ ಗಮನಕ್ಕೆ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯಿಂದ ಈ ರಾಜ್ಯದ ಬರೀ ಮಾದಿಗರಿ ಮಾತ್ರ ಅಲ್ಲ ಪರಿಶಿಷ್ಟ ಜಾತಿಯಲ್ಲಿ ಇರತಕ್ಕಂತ ಎಲ್ಲಾ ಸಮುದಾಯಗಳು ಇವತ್ತು ಮೀಸಲಾತಿ ಸೌಲಭ್ಯಗಳನ್ನು ವಂಚನೆ ಎಲ್ಲಾ ಸಮುದಾಯಗಳು ಕೂಡ ನ್ಯಾಯ ಆಗುತ್ತೆ ನ್ಯಾಯ ಸಿಗುತ್ತೆ ಒಳ ಮೀಸಲಾತಿಯಿಂದ ಬರೇ ಒಂದು ಸಮುದಾಯಕ್ಕೆ ನ್ಯಾಯ ಸಿಗದೆ ಇಲ್ಲಿ ನಮಗಿನ್ನ ನಮಗಿನ್ನ ತಳಮಟ್ಟದಲ್ಲಿರ್ತಕ್ಕಂಥ ಸಂಖ್ಯೆಗಳು ಇದ್ದಾವೆ ಶೋಷಿತ ಸಮುದಾಯಗಳಿದಾವೆ ಆ ಸಮುದಾಯ ಇವತ್ತಿಗೂ ಕೂಡ ಸಮುದಾಯ ಬದ್ಧವಾಗಿರ್ತಕ್ಕಂಥ ಮೀಸಲಾತಿ ಸೌಲಭ್ಯ ಸಿಕ್ಕಿಲ್ಲ ಎಲ್ಲಾ ಸಮುದಾಯಗಳು ಕೂಡ ಅವ್ರವರ ಜನಸಂಖ್ಯೆ ಸಿಗ್ತಕ್ಕಂತೆ ಇವತ್ತು ನ್ಯಾಯ ನ್ಯಾಯ ಸಿಗ್ತಕ್ಕಂಥದ್ದು ಆಗ್ತದೆ ಒಳ ಮೀಸಲಾತಿಯಿಂದ ಒಂದು ಸಮುದಾಯಕ್ಕಲ್ಲ ಸಮುದ್ರ ಪರಿಶಿಷ್ಟ ಜಾತಿಗಳಿರ್ತಕ್ಕಂಥ ನೂರ ಒಂದು ಜಾತಿಗಳು ಕೂಡ ನ್ಯಾಯ ಸಿಗುತ್ತೆ ಸರಿ ಇದು ಕಲಬುರ್ಗಿ ನಗರದಲ್ಲಿ ಬಿಜೆಪಿ ಮುಖಂಡರು ಇಲ್ಲಿ ನೋಡಿ ಇಲ್ಲ ಒಂದ್ ನಿಮಿಷ ಕೇಳ್ರಿ ಅಲ್ಲಿ ಒಂದ್ ನಿಮಿಷ ಕೇಳ್ರಿ ಆ ರೀತಿ ಏನಿಲ್ಲ ರಾಜ್ಯದಲ್ಲಿ ಎಲ್ಲಾ ಇರತಕ್ಕಂತ ಎಲ್ಲಾ ಸಮುದಾಯ ಕೂಡ ಒಳ ಮೀಸಲಾತಿ ಬೀರ್ತಕ್ಕಂಥ ಎಲ್ಲರೂ ಎಲ್ಲರೂ ಕೂಡ ಓಡಾಟ ಮಾಡ್ಕೊಂಡು ಬಂದಿರ್ತಕ್ಕಂಥದ್ದು ಇಲ್ಲಿ ಇಲ್ಲಿ ರಾಜಕೀಯ ತರಬೇಡಿ ದಯವಿಟ್ಟು ಇಲ್ಲಿ ರಾಜಕೀಯ ಇಲ್ಲ ನಾನು ಬೇರೆ ಬೇರೆ ರಾಜಕೀಯ ಪಕ್ಷ ಇರ್ತಕ್ಕಂಥ ಬೇರೆ ಬೇರೆ ರಾಜಕೀಯ ಪಕ್ಷಗಳು ಇರ್ಬೋದು ಅದು ಅದು ಪ್ರಶ್ನೆ ಅಲ್ಲ ಇವತ್ತು ನಿಮಿಷ ನಿಮಿಷ ಗಮನ ಕೂಡ ಇದೆ ಇವತ್ತು ಅವರವ್ರ ಬೇರೆ ಬೇರೆ ಕೆಲಸಗಳು ಹೋಗಿರ್ಬೋದು ಇವತ್ತು ರಾಜ್ಯದ ನಾಲ್ಕು ವಿಭಾಗ ಮಟ್ಟದಲ್ಲಿ ಇವತ್ತು ಸಭೆ ಆಗ್ತಾ ಇದೆ ರಾಜ್ಯದ ನಾಲ್ಕು ವಿಭಾಗ ಮಟ್ಟದಲ್ಲಿ ಬೆಳಗಾವಿ ಆಗಿರ್ಬೋದು ಬೆಂಗಳೂರು ಆಗಿರ್ಬೋದು ಮೈಸೂರು ಆಗಿರ್ಬೋದು ಗುಲ್ಬರ್ಗ ಆಗಿರ್ಬೋದು ಈ ನಾಲ್ಕು ವಿಭಾಗ ಮಟ್ಟದಲ್ಲಿ ಇವತ್ತು ಚರ್ಚೆ ಆಗುತ್ತೆ ಸಭೆ ಆಗುತ್ತೆ ನಾಳೆ ಅಕ್ಟೋಬರ್ ಹದಿನಾರು ಹದಿನಾರು ತಾರೀಕು ಇರತಕ್ಕಂತ ಹೋರಾಟದ ಕಾರ್ಯಕ್ರಮ ಬಗ್ಗೆ ರೂಪುರೇಷೆ ಇವತ್ತು ಬಟ್ ಇದ್ರಲ್ಲಿ ರಾಜಕೀಯ ಇಲ್ಲ ಎಲ್ಲರೂ ಇದ್ದಾರೆ ಇದರಲ್ಲಿ ಅವರಿಲ್ಲ ಇರುವಂತ ಮಾಪಾಣವ್ರ ಗಮನಕ್ಕೆ ಇದೆ ಇನ್ನೊಬ್ಬರ ಗಮನ ಎಲ್ಲರ ಗಮನಕ್ಕೆ ಇದೆ ಬಟ್ ಅವ್ರ ಬೇರೆ ಬೇರೆ ಕಾರಣದಿಂದ ಬಂದು ಬರದೇ ಇರಬಹುದು ನನ್ನ ಹೆಸರು ಎಚ್ ಹನುಮಂತಪ್ಪ ಅಂತ ಹೇಳಿ ರಾಜ್ಯಾಧ್ಯಕ್ಷರು ಮಾದಿಗ ಮೀಸಲಾತಿ ಹೋರಾಟ ಸಂತಿ ಮತ್ತು ಮಾಜಿ ಅಧ್ಯಕ್ಷರು ಸಪಾ ಕರ್ಮಚಾರಿ ಅಭಿವೃದ್ಧಿಗೂ